स्वागत है आप सभी का R one news में, मैं आपके साथ साबिर मुकाशी।
ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ವಿಜಯಪುರ. ಆತ್ಮೀಯ ಜಿಲ್ಲೆ ನೌಕರರ ಬಂಧುಗಳೇ, ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಲಿರುವ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಪಾಲ್ಗೊಳ್ಳಲಿರುವ ನಮ್ಮ ಜಿಲ್ಲೆ ನೌಕರರು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯ ಒಳಗಾಗಿ ಸರ್ಕಾರಿ ನೌಕರರ ಸಭಾಂಗಣದಲ್ಲಿ ಹಾಜರಿರಬೇಕು. ಪ್ರತ್ಯೇಕವಾಗಿ ಹೋಗುವವರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಗುಂಪು ಗುಂಪಾಗಿ ಹೋಗುವವರಿಗೆ ಟ್ಯಾಕ್ಸಿ ಅಥವಾ ಕ್ರೂಸರ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಹಿಳೆಯರಿಗಾಗಿ ಪ್ರತ್ಯೇಕ ಟಿಟಿ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘಕ್ಕೆ, ಮಹಾಸಮ್ಮೇಳನಕ್ಕೆ, ಮಹಾಸಮ್ಮೇಳನಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನಕ್ಕೆ ಪ್ರಥಮ ಟ್ರಿಪ್ ಇಪ್ಪತ್ತೈದು ಕ್ರೂಸರ್ಗಳನ್ನು ಹಾಗೂ ಒಂದು ಟೆಂಪೋ ಟ್ರ್ಯಾಕ್ಸನ್ ಈಗ ಬಿಡುಗಡೆಗೊಳಿಸಲಾಯಿತು. ಇನ್ನೂ ಸಾಯಂಕಾಲದವರೆಗೆ ಇನ್ನೂ ಮೂವತ್ತು ಕ್ರೂಸರ್ಗಳು ಈಗಾಗಲೇ ರೆಡಿಯಾಗಿವೆ. ಎಲ್ಲ ಸರ್ಕಾರಿ ನೌಕರರು ಅತ್ಯಂತ ಉತ್ಸುಕರಾಗಿ ಸಮ್ಮೇಳನಕ್ಕೆ ಬರ್ತಾ ಇದ್ದಾರೆ. ಒಟ್ಟಾರೆಯಾಗಿ ವಿಜಯಪುರ ನಮ್ಮ ವಿಜಯಪುರ ಜಿಲ್ಲೆಯಿಂದ ಎರಡು ಸಾವಿರದ ಆರುನೂರು ಜನ ಇವತ್ತು ಸರ್ಕಾರಿ ನೌಕರಸ್ಥರು ಆ ಮಹಾಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಇಡೀ ರಾಜ್ಯಾದ್ಯಂತ ಮೂರು ಲಕ್ಷ ಸರ್ಕಾರಿ ನೌಕರರು ಆ ಮಹಾಸಮ್ಮೇಳನದಲ್ಲಿ ಭಾಗವಹಿಸುವ ನಿರೀಕ್ಷೆ ಇರುವ ಕಾರಣ ಇಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಸರ್ಕಾರಿ ನೌಕರಸ್ಥರಿಗೆ ಉಚಿತವಾಗಿ ಪ್ರಯಾಣದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅರವತ್ತು ಕ್ರೂಸರ್ಗಳನ್ನು ಮಾಡಲಾಗಿದೆ, ನಾಲ್ಕು ಟಿ ಟಿಗಳನ್ನು ಮಾಡಲಾಗಿದೆ, ಮೂರು ಬಸ್ಗಳನ್ನು ಮಾಡಿ ಮಹಿಳೆಯರಿಗೆ ಬಸ್ ಹಾಗೂ ಟಿ ಟಿಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ಪುರುಷರಿಗೂ ಸಹಿತ ಈ ಕ್ರೂಸರ್ ವ್ಯವಸ್ಥೆ ಮಾಡಿ ತಾಲೂಕಾ ಮಟ್ಟದಲ್ಲಿಯೂ ಸಹಿತ ವಿಶೇಷವಾಗಿ ಎಲ್ಲ ನಮ್ಮ ತಾಲೂಕಾ ಅಧ್ಯಕ್ಷರುಗಳ ಸಹಿತ ಈ ಆ ತಾಲೂಕಾ ನೌಕರಸ್ಥರಿಗೆ ಒಂದು ಉಚಿತವಾದಂಥ ಒಂದು ಪ್ರಯಾಣದ ವ್ಯವಸ್ಥೆಯನ್ನು ಹಾಗೂ ಟಿಫಿನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಾಯಂಕಾಲ ನಾ ಆರು ಗಂಟೆಯವರೆಗೆ ಇಲ್ಲಿ ನಮ್ಮ ವಿಜಯಪುರ ನಗರದಲ್ಲಿರುವಂಥ ನೌಕರಸ್ಥರು ಬಂದರೂ ಸಹಿತ ಅವರಿಗೆ ಗಾಡಿ ವ್ಯವಸ್ಥೆಯನ್ನು ಮಾಡಿ ಅತ್ಯಂತ ಸುರಕ್ಷಿತವಾಗಿ ಕಳಿಸಿಕೊಡುವ ವ್ಯವಸ್ಥೆಯನ್ನು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನೋಡ್ಕೊಳ್ತಾ ಇದ್ದಾರೆ. ಇದರ ಒಂದು ಸದುಪಯೋಗವನ್ನು ಸಮಸ್ತ ಜಿಲ್ಲೆಯ ಸರ್ಕಾರಿ ನೌಕರಸ್ಥರು ಪಡೆದುಕೊಳ್ಳಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.